N T scan report normal ಆಗಿದೆ, ಆದರೆ double marker blood test high risk ಅಂತ ಬಂದಿದೆ. ಇದೇ ಕನ್ಫ್ಯೂಷನ್ ನಿಮಗೂ ಇದ್ರೆ ಬನ್ನಿ, ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಡಬಲ್ ಮಾರ್ಕರ್ ಟೆಸ್ಟ್ ಅಂದ್ರೆ ಮೊದಲನೇ ಮೂರು ತಿಂಗಳ ಪ್ರೆಗ್ನೆನ್ಸಿಯಲ್ಲಿ ಎನ್‌ಟಿ ಸ್ಕ್ಯಾನ್ ಜೊತೆ ಮಾಡಿಸೋ ಬ್ಲಡ್ ಟೆಸ್ಟ್. ಯಾಕೆ ಈ ಟೆಸ್ಟ್? ಹುಟ್ಟೋ ಮಗುವಿನಲ್ಲಿ ಕ್ರೋಮೋಸೋಮ್ ಪ್ರಾಬ್ಲಮ್ ಪತ್ತೆ ಮಾಡೋದಕ್ಕೆ. ಡಬಲ್ ಮಾರ್ಕರ್ ರಿಪೋರ್ಟ್ನಲ್ಲಿ ಜೆನೆಟಿಕ್ ರಿಸ್ಕ್ ಒಂದರಲ್ಲಿ ಸಾವಿರಕ್ಕಿಂತ ಮೇಲೆ ಇದ್ರೆ ಅದನ್ನ ಲೋ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಕರಿತೇವೆ. ಅಂದ್ರೆ ಮಗುಗೆ ಡೌನ್ ಸಿಂಡ್ರೋಮ್ ತರ ಕ್ರೋಮೋಸೋಮ್ ಪ್ರಾಬ್ಲಮ್ ಬರೋ ಚಾನ್ಸ್ ತುಂಬಾ ಕಡಿಮೆ. ಆದರೆ ರಿಪೋರ್ಟಲ್ಲಿ ಒಂದರಲ್ಲಿ ನೂರು ಅಥವಾ ಅದಕ್ಕೆ ಹತ್ರ ಇದ್ರೆ ಅದನ್ನ ಹೈ ರಿಸ್ಕ್ ಅಂತ ಕರಿತೇವೆ. ಆದರೆ ಹಂಡ್ರೆಡ್ ಪರ್ಸೆಂಟ್ ಜೆನೆಟಿಕ್ ಪ್ರಾಬ್ಲಮ್ ಇದೆ ಅಂತ ಗಾಬರಿ ಆಗಬೇಡಿ. ಪ್ರಾಬ್ಲಮ್ ಇರೋ ಅಂಥ ಚಾನ್ಸ್ ಸ್ವಲ್ಪ ಜಾಸ್ತಿ ಅಂತ ಅರ್ಥ. ಕೆಲವೊಮ್ಮೆ ಡಬಲ್ ಮಾರ್ಕರ್ ಫಾಲ್ಸ್ ರಿಸಲ್ಟ್ ತೋರಿಸುತ್ತೆ. ಅದು ಯಾವಾಗ ಅಂದರೆ ತಾಯಿಗೆ ಡಯಾಬಿಟಿಸ್ ಇದ್ದರೆ, ತಾಯಿಯ ವಯಸ್ಸು ಮೂವತ್ತೈದಕ್ಕಿಂತ ಜಾಸ್ತಿ ಇದ್ದಾಗ, ಟ್ವಿನ್ ಪ್ರೆಗ್ನೆನ್ಸಿ ಇದ್ದರೆ, ಪ್ಲಾಸೆಂಟ ಪ್ರಾಬ್ಲಮ್ ಇದ್ದಾಗ ಅಥವಾ ಲ್ಯಾಬಲ್ಲಿ ಸ್ಯಾಂಪಲ್ ತಪ್ಪಾಗಿ ಹ್ಯಾಂಡಲ್ ಮಾಡಿದರೆ ಡಬಲ್ ಮಾರ್ಕರ್ ರಿಸಲ್ಟ್ ತಪ್ಪು ಬರುತ್ತೆ. ಈ ಥರ ಸಿಚುಯೇಷನ್ನಲ್ಲಿ ನಿಮ್ಮ doctor N I P T blood test ಅಥವಾ ಆಮ್ನಿಯೋಸೆಂಟಿಸಿಸ್ ಟೆಸ್ಟ್ ಸಜೆಸ್ಟ್ ಮಾಡ್ತಾರೆ. ಈ ಅಡ್ವಾನ್ಸ್ ಟೆಸ್ಟ್ಗಳಿಂದ ನಿಮಗೆ ಕ್ಲಿಯರ್ ಆಗಿ ಆನ್ಸರ್ ಸಿಗುತ್ತೆ. ಈ ವಿಡಿಯೋ ಶೇರ್ ಮಾಡಿ, ಬೇರೆ ಪೇರೆಂಟ್ಸ್ಗೆ ಕ್ಲಾರಿಟಿ ಸಿಕ್ಕಿದ್ರೆ ಅವರಿಗೂ ಟೆನ್ಷನ್ ಕಡಿಮೆ ಆಗುತ್ತೆ.